Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ನಾವು ನಾದ್ನಿ ಮನೆಗೆ ಬಂದಿದ್ದೀವಿ ಸ್ನೇಹಿತರೆ. ನಮ್ಮ ನಾದ್ನಿ ಮನೆಗೆ ರಜದಲ್ಲಿ ಮಕ್ಕಳಿಗೆಲ್ಲ ಕರ್ಕೊಂಡು ಬಂದಿದ್ವಿ. ಇದು ಮಾವತೂರು ಅರಸೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವ. ಆರತಿ ತಗೊಂಡು ಹೋಗ್ತಿದ್ದಾರೆ. ಹಾಗೆ ಮನೆಯಲ್ಲೆಲ್ಲ ಪೂಜೆ, ರಾಯರ ಪೂಜೆ ಸೇವೆ ಎಲ್ಲ ಮಾಡಿದ್ವಿ. ಗುರುವಾರವಿತ್ತು. ರಾಯರ ಪೂಜೆ ಸೇವೆ ಎಲ್ಲ ಮಾಡಿಬಿಟ್ಟು ಮನೆಯಲ್ಲಿ ಹಾಗೆ ಅಡುಗೆನೂ ತಯಾರಿ ಮಾಡ್ತಾ ಇದ್ದೀವಿ. ಜಾತ್ರೆ ಇದೆ, ಜಾತ್ರೆಗೆ ಹೋಗಬೇಕು. ಅದಕ್ಕೆ ಮನೆಯಲ್ಲೆಲ್ಲ ಪೂಜೆ ಸೇವೆ ನಾನು ಮನೆಯಲ್ಲಿ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಮ್ಮ ನಾದಿನಿ ಮನೆಯಲ್ಲೇ ಎಲ್ಲ ಪೂಜೆನ ರೆಡಿ ಮಾಡಿದ್ವಿ. ತುಂಬ ಚೆನ್ನಾಗಿ ಪೂಜೆ ಆಯಿತು ಮನೆಯಲ್ಲಿ. ಅಡುಗೆ ಎಲ್ಲ ತಯಾರಿ ಆದಮೇಲೆ ನಾವು ಊಟ ಮಾಡ್ಕೊಂಬಿಟ್ಟು ಮಧ್ಯಾಹ್ನದಿಂದ ಜಾತ್ರೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನನ್ನ ಈ ಬ್ಲಾಗ್ನ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಮೊದಲೇ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ದೀರೋ ಎಲ್ಲರೂ ಸಬ್ ಮಾಡ್ಕೊಳ್ಳಿ. ಮನೇಲೆಲ್ಲ ಪೂಜೆ ಸೇವೆ ಎಲ್ಲ ಆಯಿತು, ರಾಯರ ಪೂಜೆ ಸೇವೆ. ನಾದಿನಿ ಮನೆಯ ಒಂದು ಬ್ಲಾಗ್ನ ಮಾಡ್ತಿದ್ದೀನಿ. ಎಲ್ರಿಗೂ ಹೇಗಿದೆ ಅಂತ, ಬ್ಲಾಗ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಿತ್ರಾನ್ನ ಕಲಿಸ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಬೋಂಡ ಮಾಡ್ತಿದ್ದಾರೆ. ಎಲ್ಲ ಅಡುಗೆನೂ ಆಗಿದೆ. ಲಾಸ್ಟಿಗೆ ಬೋಂಡ ಆಯಿತು ಅಂದರೆ ಊಟ ಮಾಡೋದೆ. ಈರುಳ್ಳಿ ಬೋಂಡ ಎಲ್ಲ ಮಾಡಿದ್ವಿ. ಹಾಗೆ ರವೆ ಉಂಡೆ ಮಾಡೋಣ ಅಂತ ರವೆ ಉಂಡೆಗೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ರವೆ ಉಂಡೆ ಆಯಿತು ಅಂದರೆ ಮುಗೀತು ಎಲ್ಲ ಕೆಲಸ. ಕರ್ಜಿಕಾಯಿ ಎಲ್ಲ ಮಾಡಿದ್ವಿ. ಹಾಗೆ ಹಪ್ಪಳ, ಸಂಡಿಗೆ ಎಲ್ಲನೂ ತೇಲ್ಸ್ಕೊತಾ ಇದ್ದೀವಿ ಊಟಕ್ಕೆ. ಹಪ್ಪಳ ಎಲ್ಲ ತೇಲ್ಸಿದ್ದಾಯಿತು. ಹಾಗೆ ಶಾವಿಗೆ ಪಾಯಸ, ರವೆ ಮತ್ತು ಶಾವಿಗೆ ಬೇಳೆ ಎಲ್ಲ ಹಾಕಿ ಶಾವಿಗೆ ಪಾಯಸ ಮಾಡಿದ್ವಿ. ಎಲ್ಲನೂ ರೆಡಿ ಆಯಿತು ಸ್ನೇಹಿತರೆ. ಇನ್ನೇನು ಊಟ ಮಾಡಬೇಕು. ಪೂಜೆನೂ ಆಗಿದೆ. ಬೆಳಗ್ಗೆನೆ ಪೂಜೆ ಮಾಡಿಬಿಟ್ವಿ. ತುಂಬ ದಿನದ ನಂತರ ರಜದಲ್ಲಿ ಬರ್ರಿ ಬರ್ರಿ ಅಂದರು ನಮ್ಮ ನಾದಿನಿಯವರು. ಅದಕ್ಕೆ ಮಕ್ಕಳಿಗೆಲ್ಲ ರಜೆ ಇತ್ತಲ್ಲ, ಹಾಗೆ ಬಂದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಹಬ್ಬಕ್ಕೆಲ್ಲ. ತುಂಬ ಚೆನ್ನಾಗಿ ಹಬ್ಬ ಆಯಿತು ಚೆನ್ನಾಗಿ. ಇವಾಗ ಅಡುಗೆ ಎಲ್ಲ ಮುಗ್ದಿದೆ. ಲಾಸ್ಟಿಗೆ ಇನ್ನು ಸ್ವಲ್ಪ ಇದೆ ತೇಲ್ಸೋದು. ತುಂಬ ಚೆನ್ನಾಗಿದೆ ಈ ಕಡೆ ಎಲ್ಲ ವಾತಾವರಣ. ಮಳೆನೂ ಬಂತು. ಇದು ಕೊರಟಗೆರೆ ಹತ್ರ ಇರೋದು ನಮ್ಮ ನಾದಿನಿ ಮನೆ. ರಜದಲ್ಲಿ ಬಂದಿದ್ದೀವಿ ನೋಡಿ ಸ್ನೇಹಿತರೆ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ಅಡುಗೆ ಮುಗೀತು. ಇನ್ನೇನು ಊಟಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಊಟಕ್ಕೆ ಕುಂತಿದ್ದಾರೆ. ಎಲ್ಲರನ್ನ ಬಡಿಸ್ತಾ ಇದ್ದೀವಿ ಊಟ. ಹಪ್ಳ, ಸಂಡಿಗೆ, ಶಾವಿಗೆ ಪಾಯಸ, ಕೋಸಂಬರಿ ಮತ್ತು ಕರ್ಜಿಕಾಯಿ, ಕಾಳುಳಿ ಎಲ್ಲ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಅಡುಗೆ ತಯಾರಿ ಆಗಿದೆ. ಎಲ್ರಿಗೂ ಊಟಕ್ಕೆ ಬಡಿಸ್ತಿದ್ದೀವಿ, ಊಟ ಮಾಡ್ತಿದ್ದಾರೆ. ನಮ್ಮ ನಾದಿನಿಯವರು ಬಡಿಸ್ತಿದ್ದಾರೆ ಚಿತ್ರಾನ್ನ. ಎಲ್ಲ ಅಡುಗೆನೂ ಮಾಡಿದ್ದೀವಿ ಸ್ನೇಹಿತರೆ. ಊಟ ಎಲ್ಲ ಬಡಿಸ್ತಾ ಇದ್ದೀವಿ. ಊಟ ಆದಮೇಲೆ ಜಾತ್ರೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. 4 ಗಂಟೆ ಹಂಗೆ ಹೋಗೋಣ ಅಂದರು ನಮ್ಮ ನಾದಿನಿಯವರು. ತುಂಬ ಬಿಸಿಲಿರುತ್ತೆ ಅಲ್ವಾ, ಅದಕ್ಕೆ 4 ಗಂಟೆಯಿಂದ ಹೊರಡೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತು ಊಟ ಮಾಡಿಬಿಟ್ಟು ರೆಸ್ಟ್ ಮಾಡಿ ಆಮೇಲೆ ಜಾತ್ರೆಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಊಟ ಎಲ್ಲ ಮಾಡಿದ್ರು ಸ್ನೇಹಿತರೆ. ಹಾಗೆ ನಾದಿನಿ ಮನೆ ಮುಂದೆ ತುಂಬ ಚೆನ್ನಾಗಿ ತುಳಸಿ ಗಿಡ ಬೆಳೆಸಿದ್ದಾರೆ. ತುಂಬ ಚೆನ್ನಾಗಿ ಬೆಳೆದಿದೆ. ಮನಿ ಪ್ಲಾಂಟ್ ಹಾಕೊಂಡಿದ್ದಾರೆ ಮನೆ ಮುಂದೆ, ಚೆನ್ನಾಗಿದೆ. ರವೆ ಉಂಡೆ ಮಾಡಬೇಕು, ಎಲ್ಲ ರೆಡಿ ಮಾಡಿದ್ದೀವಿ. ರವೆ ಉಂಡೆ ಮಾಡಬೇಕು, ಅದೊಂದೇ ಬಾಕಿ ಇರೋದು. ಅದಾಯಿತು ಅಂದರೆ ಕೆಲಸ ಎಲ್ಲ ಮುಗೀತು. ಇವ್ರಿನ್ನ ಊಟ ಮಾಡ್ತಿದ್ದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಇನ್ನೂ ಊಟ ಮಾಡಿಲ್ಲ, ಮಾಡ್ಬೇಕು. ನಾನು ಊಟಕ್ಕೆ ಕೂತ್ಕೊಂಡ್ಬಿಟ್ರೆ ಬ್ಲಾಗ್ ಎಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ನನ್ನ ಎಲೆ ಹಾಗೆ ಇದೆ. ಊಟಕ್ಕೆ ಇಕ್ಕಿದ್ದಾರೆ ನನಗೂ, ನಾನು ಆಮೇಲೆ ಮಾಡ್ತೀನಿ. ಹೇಗಿದೆ ಸ್ನೇಹಿತರೆ ನಮ್ಮ ಈ ಬ್ಲಾಗ್, ಅಜ್ಜಿ ಮನೆಯ ಬ್ಲಾಗ್? ರಜದಲ್ಲಿ ಬಂದಿದ್ವಲ್ಲ, ಏನಾದರೂ ಒಂದು ಮಾಡೋಣ ಅಂತ. ತುಂಬ ದಿನ ಆಗಿತ್ತು ವಿಡಿಯೋಸ್ ಹಾಕಿ, ಅದಕ್ಕೆ ಬ್ಲಾಗ್ ಹಾಕಿರಲಿಲ್ಲ, ಮನೆ ಬ್ಲಾಗು. ಇಲ್ಲೇ ಒಂದು ಬ್ಲಾಗ್ ಮಾಡಿದೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
काल मध्य बालपाडा.
ಎಲ್ಲರದ್ದು ಇನ್ನೇನು ಊಟ ಮುಗೀತು, ನಾವೀಗ ರೆಡಿ ಆಗ್ತಾ ಇದ್ದೀವಿ ಜಾತ್ರೆಗೆ ಹೊರಡೋಣ ಅಂತ. ನನ್ನ ಮಗಳು ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದಾಳೆ, ನಂದಿನಿ. ಇವಳು ನನ್ನ ಮಗಳೇ, ನನ್ನ ಮೈದ್ನನ ಮಗಳು ಸಣ್ಣವಳು. ಇವರು ನಮ್ಮ ನಾದಿನಿ ಮಗಳು ಚೈತ್ರ, ಇವರು ನಮ್ಮ ನಾದಿನಿ. ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ ಜಾತ್ರೆಗೆ ಹೊರಡೋಣ ಅಂತ. ಇವಳು ಪ್ರಿಯಾಂಕಾ, ನಮ್ಮ ಮೈದ್ನನ ಮಗಳು. ತುಂಬ ಚೂಟಿ ಇವಳು, ಭಾಳ ಮಾತಾಡ್ತಾಳೆ. ಎಲ್ಲರೂ ರೆಡಿ ಆಗಿದ್ದೀವಿ, ಇನ್ನೇನು ಹೊರಡೋದೆ. ಇವರು ನಮ್ಮ ನಾದಿನಿ ಮಗಳು, ಇವರು ಯೂಟ್ಯೂಬ್ ಮಾಡ್ತಾರೆ, ಮಧು ಚೈತ್ರ ಚಾನಲ್ ಇವ್ರದ್ದು. ಎಲ್ಲರೂ ಸಬ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಮತ್ತು ಮನೆ ಬ್ಲಾಗ್ ಎಲ್ಲ ಹಾಕ್ತಾರೆ ಅವರು. ಎಲ್ಲರೂ ಸಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಅವ್ರ ಚಾನಲ್ನು. ನನ್ನ ಮಗಳು ನಮ್ಮ ಮೈದ್ನನ ಮಗಳಿಗೆ ರೆಡಿ ಮಾಡಿಸ್ತಿದ್ದಾಳೆ. ಇನ್ನೇನು ಹೊರಡೋದೆ ಇವಾಗ. ಜಾತ್ರೆಗೆ ಹೋಗಿದ್ದೀವಿ ಸ್ನೇಹಿತರೆ, ಬಂದ್ಬಿಟ್ವಿ ಜಾತ್ರೆಗೆ. ತುಂಬ ಜನ ಸೇರಿದ್ದಾರೆ, ಪರವಾಗಿಲ್ಲ. ನಾವೆಲ್ಲರೂ ಜಾತ್ರೆಗೆ ಬಂದಿದ್ದೀವಿ. ನಾನು ನಮ್ಮ ನಾದಿನಿ ಜಾತ್ರೆಗೆ ಬಂದಿದ್ದೀವಿ. ಜಾತ್ರೆಗೆ ಬಂದಿದ್ದೀವಿ ಸ್ನೇಹಿತರೆ. ಇವಾಗ ಎಲ್ಲರೂ ಜಾತ್ರೆ ಒಂದು ರೌಂಡ್ ಹಾಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ. ಜಾತ್ರೆ ಫುಲ್ಲು ನೋಡಿ ನೀವು, ಮಾವತೂರಮ್ಮ ಅರಸೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವ, ಮಾವತೂರು ಕೊರಟಗೆರೆ ಹತ್ರ ಇರೋದು, ತುಮಕೂರು ಹತ್ರ. ಅರಸೇಶ್ವರಿ ಅಮ್ಮನವರ ಜಾತ್ರೆ ಇದು, ಮಾವತೂರ್ ಹತ್ರ ಇರೋದು, ಕೊರಟಗೆರೆ ತಾಲೂಕು.
ನನ್ ಕೈ ಮುಕ್ಕೊಂಡಿಲ್ಲ, ಬೋಂಡಾರನೇ ಇಟ್ಕೊಂಡಿಲ್ಲ.
ಅಮ್ಮನವರಿಗೆ ಹಣ್ಣುಕಾಯಿ ಮಾಡಿಸ್ಕೊಂಡ್ ಬರೋಣ ಅಂತ ಪೂಜೆ ಸಾಮಾನೆಲ್ಲ ತಗೊಂತಾ ಇದ್ದೀವಿ. ಇವಾಗೆಲ್ಲ ಪೂಜೆ ಸಾಮಾನು ತಗೊಂಡ್ಬಿಟ್ಟು ಅಮ್ಮನವರ ಹಣ್ಣುಕಾಯಿ ಮಾಡಿಸ್ಕೊಂಡ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಆಮೇಲೆ ಒಂದು ರೌಂಡ್ ಫುಲ್ ಜಾತ್ರೆ ಮಾಡ್ಕೊಂಡ್ ಬರೋಣ ಬನ್ನಿ ಸ್ನೇಹಿತರೆ.
ಪಾದಾನಸ್.
ಅಮ್ಮನವರಿಗೆ ಹಣ್ಣುಕಾಯಿ ಎಲ್ಲ ಹೊರಗಡೆ ಮಾರ್ತಾರೆ ಸ್ನೇಹಿತರೆ. ಒಳಗಡೆ ತುಂಬಾ ಜನ ಇರ್ತಾರಲ್ಲ, ಮಂಗಳಾರತಿ ಅಷ್ಟೇ ಕೊಡೋದು. ಅಮ್ಮನವರ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ, ಅರಸೇಶ್ವರಿ ಅಮ್ಮನವರ ದರ್ಶನ. ತುಂಬಾ ರಶ್ ಆಗಿದೆ, ತುಂಬಾ ಜನ ಇದ್ದಾರೆ ಅಮ್ಮನವರ ದರ್ಶನಕ್ಕೆ. ನೋಡಿ, ಅಮ್ಮನವರ ದರ್ಶನ ನೀವು ಮಾಡ್ಕೊಳ್ಳಿ. ಅರಸೇಶ್ವರಿ ಅಮ್ಮನವರು ಮಾವತೂರ್ ಹತ್ರ ಇರೋದು, ಕೊರಟಗೆರೆ ಹತ್ರ. ಅಮ್ಮನವರ ದೇವಸ್ಥಾನ ಇರೋದು ನಮ್ಮ ನಾದ್ನಿ ಮನೆಯಿಂದ ಒಂದು 2-3 ಕಿಲೋಮೀಟರ್ ಅಷ್ಟೇ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಾವೆಲ್ಲರೂ ಹೋಗಿದ್ವಿ. ನೋಡಿ, ಅಮ್ಮನವರ ದರ್ಶನ ಮಾಡ್ಕೊಳ್ಳಿ. ಅರಸೇಶ್ವರಿ ಅಮ್ಮನವರು ಗ್ರಾಮ ದೇವತೆ. ತುಂಬಾ ಚೆನ್ನಾಗಿ ವಿಜೃಂಭಣೆಯಿಂದ ಜಾತ್ರೆ ನಡೀತು. ನಾವಂತೂ ತುಂಬಾ ಚೆನ್ನಾಗಿ ಅಮ್ಮನವರ ದರ್ಶನ ಮಾಡಿದ್ವಿ. ನೀವು ಎಲ್ಲರೂ ಮಾಡ್ಕೊಳ್ಳಿ. ಇದೇನಪ್ಪಾ ಅಂದ್ರೆ ಕೆಂಡ ತುಳಿತಾರೆ ಜಾತ್ರೆಯಲ್ಲಿ ಅಮ್ಮನವರಿಗೆ. ಒಂದು ಉಯ್ಯಾಲೆಯಲ್ಲಿ ಹಾಕಿರ್ತಾರೆ, ಕೂಗ್ತಾರೆ ಅಮ್ಮನವರಿಗೆ. ಮುಂದೆ ಕೆಂಡವನ್ನ ಹರ್ಸ್ಕೊಂತಾರಲ್ವಾ, ಅವರೆಲ್ಲರೂ ವರ್ಷ ವರ್ಷ ತುಳಿತಾರೆ ಕೆಂಡವನ್ನ, ಒಳ್ಳೇದಾಗುತ್ತೆ ಅಂತ ಹರ್ಸ್ಕೊಂಡು ತುಳಿತಾರೆ.
ಅಲ್ಲ, ಭಾಳ ಕಾಣ್ತಿದ್ದಲ್ಲ.
ಅಮ್ಮನವರ ದರ್ಶನ ಎಲ್ಲ ಮಾಡ್ಕೊಂಡ್ಬಿಟ್ಟು ಹಾಗೆ ನಮ್ಮ ನಾದಿನಿಯವರು ಬಳೆ ತೊಟ್ಕೊಳ್ಳಿ ಅಂತ ಬಳೆ ತೊಟ್ಕೊಳಕ್ ಹೋಗ್ತಾ ಇದ್ದೀವಿ ನೋಡಿ.
ಬಾ ಇವ ಬಾ. ಕೈ ಮಾರ್ಲ ಒಡೆ ಅದು.
ಜಾತ್ರೆ ಎಲ್ಲ ಮುಗೀತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಮನೆ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬಳೆ ತೊಟ್ಕೊತಾ ಇದ್ದೀವಿ. ಬಳೆ ತೊಟ್ಕೊಂಡ್ಬಿಟ್ಟು ಮನೆಗೆ ಹೋಗೋದೇ ಇನ್ನೇನು. ಜಾತ್ರೆ ಎಲ್ಲ ಮುಗೀತು. ತುಂಬ ಚೆನ್ನಾಗಿ ಜಾತ್ರೆ ಮಾಡಿದ್ವಿ, ತುಂಬ ಖುಷಿ ಆಯಿತು. ನಾದಿನಿ ಮನೆಗೆ ಬಂದಿದ್ವಿ ರಜದಲ್ಲಿ, ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲರೂ ನೋಡಿ ಈ ವಿಡಿಯೋನ, ಮಿಸ್ ಮಾಡ್ಕೊಂಡೆ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ಬಾಯ್. ಜಾತ್ರೆ ಎಲ್ಲ ಮುಗೀತು, ಬಳೆನೂ ತೊಟ್ಕೊಂಡ್ವಿ. ಇವಾಗ ಎಲ್ಲರೂ ಸೆಲ್ಫಿ ತಗೊಂಡಿದ್ದಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇವಾಗ ಬಳೆ ತೊಟ್ಕೊಂಡ್ವಿ, ಹೇಗಿದೆ ನೋಡಿ. ಮತ್ತೆ ಟ್ಯಾಟೂನು ಹಾಕಿಸ್ಕೊಂಡ್ರು ಎಲ್ಲರೂ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗಲ್ಲಿ ಸಿಗೋಣ.
ನಮ್ ನಾದ್ನಿ ಮಗ ಟ್ಯಾಟೂ ಹಾಕ್ಸ್ಕೊಂಡ್ರು.
ನೋಡಿ ಚೆನ್ನಾಗಿ ಬಂತು. ವಿಡಿಯೋ ಮಾಡೋಣ ಅಂದ್ಕೊಂಡೆ, ಸ್ವಲ್ಪ ವಿಡಿಯೋ ಹಾಕಿದ್ದೀನಿ ಅಷ್ಟೇ. ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ವಿಡಿಯೋಸ್ನ ನೋಡಿ, ಎಲ್ಲ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಮತ್ತೆ ಮತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಲಾಸ್ಟಿಗೆ ಒಂದು ಸೆಲ್ಫಿ ತಗೊಂಡು ಎಲ್ಲರೂ ಸೇರಿದ್ವಲ್ಲ ಜಾತ್ರೆಯಲ್ಲಿ, ಹಾಗೆ ಮನೆಗೆ ಬಂದ್ವಿ. ಸುಸ್ತಾಯಿತು.